ಎಲ್ಲ ಚಿನ್ಮುದ್ರೆಗೆ ಬನ್ನಿ. ಈ ಒಂದು ವಿಡಿಯೋದ ಮೂಲಕ ಅಗ್ನಿಹೋತ್ರದ ಮಂತ್ರಗಳನ್ನು, ಅದಕ್ಕೆ ಪೂರ್ವಭಾವಿಯಾಗಿ ಹೇಳುವಂತಹ ಈಶ್ವರ ಸ್ತುತಿ ಪ್ರಾರ್ಥನಾ, ಈ ಮಂತ್ರಗಳನ್ನು ಸ್ವರಸಹಿತ ಅಭ್ಯಾಸ ಮಾಡೋಣ. ಈ ನಮ್ಮ ಅಭ್ಯಾಸದಲ್ಲಿ ವೇದ ಭಾರತೀಯ ಮಹಿಳಾ ಸದಸ್ಯರು ನಾನು ಹೇಳಿಕೊಟ್ಟಂಥ ಮಂತ್ರಗಳನ್ನು ಹೇಳ್ತಾರೆ. ನೀವು ಕಲಿಯುವಾಗ ನಮ್ಮ ವೇದ ಭಾರತೀಯ ಸದಸ್ಯರು ಹೇಳುವಂಥ ಸಂದರ್ಭದಲ್ಲಿ ನೀವು ಜೊತೆಗೆ ಹೇಳಿದರೆ ಆವಾಗ ಕಲಿಯೋದು ಸುಲಭ ಆಗುತ್ತೆ. ನಾವು ಮಂತ್ರವನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಸ್ವರದ ಸ್ವಲ್ಪ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಮಂತ್ರವನ್ನು ಹೇಳಬೇಕಾದ್ರೆ ವೇದೋಕ್ತವಾಗಿ ಸ್ವರಬದ್ಧವಾಗಿ ಹೇಳಬೇಕಾದ್ರೆ ಮೊದಲನೇದು ಸ್ವರಗಳ ಪರಿಚಯನ ಬಹಳ ಸಂಕ್ಷಿಪ್ತ ಮಾಡುವಾಗ ನಾನು ಒಂದು ಮಂತ್ರ ಹೇಳಿ ಆ ಮಂತ್ರದ ಸ್ವರ ಹೇಗಿರುತ್ತೆ ಅಂತ ಹೇಳ್ತೀನಿ. ನೀವೆಲ್ಲರೂ ಕೂಡ ಪುಸ್ತಕವನ್ನು ನೋಡಿಕೊಂಡು ಆ ಪುಸ್ತಕದಲ್ಲಿ ಆ ಮಂತ್ರವನ್ನು ಹೇಗೆ ಹೇಳ್ತಾ ಇದ್ದೀವಿ ಅನ್ನೋದನ್ನು ಗಮನಿಸಿ. ಈಶ್ವರ ಸ್ತುತಿ ಪ್ರಾರ್ಥನಾ, ಅದರಲ್ಲಿ ಮೊದಲನೇ ಮಂತ್ರದಲ್ಲಿ ಓಂ ವಿಶ್ವಾನಿ ಅಂತ ಹೇಳಿ ಇದೆ. ಇದರಲ್ಲಿ ವಿಶ್ವಾನಿ ಶ್ವಾ ಮೇಲೆ ಉದ್ದನೆ ಗೆರೆ ಇದೆ. ಇದಕ್ಕೆ ನಾವು ಹೇಳ್ತೀವಿ ಸ್ವರಿತ. ಸ್ವರಿತವನ್ನು ಹೇಗೆ ಹೇಳಬೇಕು ಅಂತ ಹೇಳಿದರೆ ಅದನ್ನು ಹೇಳ್ತೀನಿ. ಓಂ ವಿಶ್ವಾನಿ ಅಂತ ಹೇಳಿದರೆ ಶ್ವಾಗ್ ನಾನು ಎತ್ತರಿಸಿದ್ದೀನಿ, ಅದನ್ನು ಗಮನಿಸಿ. ಪಾಠ ಮಾಡುವಾಗ ನಾವು ನೀವು ಮಂತ್ರವನ್ನು ಹೇಳಬೇಕಾದ್ರೆ ಹಾಗೆ ಹೇಳಬೇಕು. ಅಂದರೆ ಶ್ವಾ ಮೇಲೆ ಇರುವಂಥ ಉದ್ದಗೆರೆಗೆ ಅದೇ ಥರ ಯಾವುದೇ ಅಕ್ಷರದ ಮೇಲೆ ಉದ್ದಗೆರೆ ಇದ್ದರೆ ಅದನ್ನು ನಾವು ಸ್ವರಿತ ಅಂತ ಹೇಳ್ತೀವಿ. ಸ್ವರಿತವನ್ನು ಎತ್ತರದ ಧ್ವನಿಯಲ್ಲಿ ಹೇಳಬೇಕು. ಮುಂದಿಂದು ಸವಿತರ್ ದುರಿತಾನಿ ಪರಾಸುವ. ಈ ಪದದಲ್ಲಿ ದುರಿತಾನಿ, ಅದರಲ್ಲಿ ರೀ ಮತ್ತು ನೀ ಕೆಳಗಡೆ ಎರಡು ಅಡ್ಡಗೆರೆಗಳಿದೆ. ಅಡ್ಡಗೆರೆಗಳಿಗೆ ನಾವು ಅನುದಾತ್ತ ಅಂತ ಹೇಳ್ತೀವಿ. ಅನುದಾತ್ತ ಅಂದರೆ ಹೇಗೆ ಹೇಳಬೇಕು? ದುರಿತಾನಿ ನೀ, ರೀ ಮತ್ತು ನೀ ಎರಡನ್ನೂ ಕೂಡ ನಾನು ತಗ್ಗಿನ ಸ್ವರದಲ್ಲಿ ಹೇಳಿದ್ದೀನಿ, ಹೀಗೆ ಹೇಳಬೇಕು. ಮತ್ತು ಪರಾಸುವ ಅಂತ ಹೇಳಬೇಕಾದ್ರೆ ರಾ ಮೇಲೂ ಕೂಡ ಇಲ್ಲಿ ಉದ್ದನಗೆರೆ ಇದೆ, ಅದಕ್ಕೋಸ್ಕರ ಅದನ್ನು ಸ್ವರಿತದಲ್ಲಿ ಪರಾ ಸುವ ಅಂತ ಹೇಳಿದ್ದೀವಿ. ಇದರಲ್ಲಿ ಸುವ, ಸು ಮತ್ತು ವ ಎರಡು ಅಕ್ಷರ ಅಲ್ಲಿದೆ. ಇದೇ ಥರ ಬೇರೆ ಎಲ್ಲೇ ಇದ್ದರೂ ಕೂಡ ಅಲ್ಲಿ ಯಾವುದೇ ಮಾರ್ಕ್ ಇಲ್ಲ, ಚಿಹ್ನೆ ಇಲ್ಲ, ಸ್ವರದ ಚಿಹ್ನೆ ಇಲ್ಲ. ಅದನ್ನು ನಾವು ಉದಾತ್ತ ಅಂತ ಹೇಳ್ತೀವಿ. ಅಂತ ಹೇಳಿದರೆ ಅಲ್ಲಿ ಹೇಗಿದೆಯೋ ಹಾಗೆ ಹೇಳುತ್ತದೆ. ಇದು ಮೂರು, ಒಂದು ಸ್ವರಿತ, ಅನುದಾತ್ತ, ಉದಾತ್ತ, ಈ ಮೂರು ಸ್ವರವನ್ನು ಇಲ್ಲಿ ಗಮನಿಸಿದ್ರಿ. ಇನ್ನೊಂದು ಮಂತ್ರದಲ್ಲಿ ಇನ್ನೊಂದು ಸ್ವರವನ್ನು ಗಮನಿಸಿ. ಅದು ಇದರಲ್ಲಿ ನಾ ಹೇಳ್ತೀನಿ, ಓಂ ಯ ಆತ್ಮದ, ಆ ಮೇಲ್ಗಡೆ ಎರಡು ಗೆರೆಗಳ ಉದ್ದನ ಗೆರೆ ಇದೆ, ಅದನ್ನು ನಾವು ದೀರ್ಘ ಸ್ವರಿತ ಅಂತ ಹೇಳ್ತೀವಿ. ಅದು ಹೇಗೆ ಹೇಳಬೇಕು? ಓಂ ಯ ಆತ್ಮದ, ದೀರ್ಘ ಸ್ವರಿತವನ್ನು ಹೇಳುವಾಗ ಹೀಗೆ ಸ್ವರ ಎರಡು, ಸ್ವರಿತ ಎರಡು ಸಲ ಬರುತ್ತೆ. ಆತ್ಮದ ಹೀಗೆ ಹೇಳಬೇಕು. ಇನ್ನು ಮುಂದೆ ಇನ್ನು ಕೆಲವು ಸಂದರ್ಭಗಳಲ್ಲಿ ನಾನು ಮಂತ್ರ ಹೇಳುವಾಗ ನಾನು ಆ ಕೆಲವು ಪದಗಳನ್ನು ಜೋಡಿಸುವಾಗ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದು ಹೇಳ್ತೀನಿ, ಆವಾಗ ಅದನ್ನು ಗಮನಿಸೋರಂತೆ. ಇವಾಗ ಶುರು ಮಾಡೋಣ. ಆರಂಭದಲ್ಲಿ ಸಂಕಲ್ಪ. ಸಂಕಲ್ಪ ಅಂತ ಹೇಳಿದರೆ ಅವತ್ತಿನ ತಿಥಿ, ವಾರ, ನಕ್ಷತ್ರವನ್ನು ಹೇಳ್ತಾ ನಾವು ಯಾವ ಉದ್ದೇಶದಿಂದ ಅಗ್ನಿಹೋತ್ರವನ್ನು ಮಾಡ್ತೀವಿ ಅನ್ನೋದನ್ನು ನಾವು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಮಾಡೋದಕ್ಕಿಂತ ಮುಂಚೆ ಮೂರು ಬಾರಿ ಓಂಕಾರ ಹೇಳಬೇಕು. ಮೂರು ಬಾರಿ ಓಂಕಾರ ಹೇಳಿ ಆಚಮನ ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ. ಹೇಳುವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಉದ್ಧರಣೆಯಿಂದ ಎಡಕೈನಲ್ಲಿ ಉದ್ಧರಣೆ ತೆಗೆದುಕೊಂಡು ಬಲಗೈಗೆ ನೀರು ಹಾಕ್ಕೋಬೇಕು. ಬಲಗೈ ನೀರು ಹಾಕ್ಕೊಂಡು ಸ್ವಾಹ ಅಂತ ಹೇಳುವಾಗ ನೀವು ಅದನ್ನು ತೀರ್ಥ ತೆಗೆದುಕೊಳ್ಳುವ ಹಾಗೆ ತೆಗೆದುಕೊಳ್ಬೇಕು. ಇವಾಗ ಶುರು ಮಾಡೋಣ. ನಾನು ಹೇಳ್ಕೊಡ್ತೇನೆ, ತಾವು ಹೇಳಿ. ಬ್ಯಾಗ ಕಡೆ ಇಡಿ. ಓಂ ಅಮೃತೋಪಸ್ತರಣಮಸೆ ಸ್ವಾಹ.
ಅಮೃತಾಬ್ಧಿಧಾನ.
ಏನ್ರಿ?